Hi hello ಎಲ್ರಿಗೂ ನಮಸ್ಕಾರ, welcome back to our channel. ಮೂರು ದಿನದಿಂದ ವಿಡಿಯೋ ಮಾಡಿಲ್ಲ, ಕಾರಣ ಇಷ್ಟೇ, ಒಂದು ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿತ್ತು. ಸೊ ಮುಖ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ, ಕಣ್ಣು ಫುಲ್ ಊತ ಬಂದ್ಬಿಟ್ಟಿತ್ತು. ಅದು ಅಲ್ಲದೆ ನನ್ನ ಹತ್ರ ಮೊಬೈಲ್ ಕೂಡ ಇರಲಿಲ್ಲ, ಶಿವವ್ರದ್ದು ಮೊಬೈಲ್ ಇಲ್ಲ. ಹಾಗಾಗಿ ಮತ್ತೆ ಹೊಸ ಫೋನ್ ತಗೊಂಡು ಮೊದಲಿಂದ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಇವತ್ತಿಂದ ವಿಡಿಯೋ ಶುರು ಮಾಡಿಕೊಂಡೆ. ಇವತ್ತು ದೇವ್ರ ಮಂಟಪ ತಗೊಂಬರೋಣ ಅಂತ ಆಚೆ ಹೋದ್ವಿ. ಸೊ ಈ ಥರ ಆಚೆ ಹೋಗೋಕ್ಕೆ ಹೋಗಿನೇ ಅಷ್ಟೊಂದೆಲ್ಲ ಕಳ್ಕೊಂಡು ಎಲ್ಲ ವೇಸ್ಟ್ ಮಾಡ್ಕೊಂಡಿದ್ದು. ನಮ್ಮ ಲಕ್ಕು ಏನೂ ಆಗಿಲ್ಲ. ಸೊ ಆರಾಮ್ಸೆ ಇದ್ದೀವಿ ಇಬ್ಬರೂ ಕೂಡ. ಮೊಬೈಲ್ ಹೋಯ್ತು ಅಷ್ಟೇ, ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ, ನಲ್ವತ್ತೈದು ಸಾವಿರ ರೂಪಾಯಿ ಕೊಟ್ಟು ಆ ಮೊಬೈಲ್ ಹೋಯ್ತು. ಇವಾಗ ಸ್ಯಾಮ್ಸಂಗ್ ಸೆಟ್ ತೊಗೊಂಡಿದ್ದೀನಿ, ಬಟ್ ಅಷ್ಟು ಕ್ಲಾರಿಟಿ ಬರ್ತಾಯಿಲ್ಲ. ಇದಕ್ಕೂ ಕೂಡ ತರ್ಟಿ ಟೂ ತೌಸಂಡ್ ಏನೋ ಕೊಟ್ಟಿದ್ದೀನಿ. ಸೊ ಶಿವರು ನಾನು ಇಬ್ಬರು ಒಂದೇ ದಿನ ಮೊಬೈಲ್ ತೊಗೊಂಡ್ವಿ, ಇಬ್ರದ್ದು ಸ್ಯಾಮ್ಸಂಗೇ, ಬಟ್ ಅವ್ರದ್ದು ಸ್ವಲ್ಪ ಕಡಿಮೆದು, ನಂದು ಸ್ವಲ್ಪ ಜಾಸ್ತಿ ಅಮೌಂಟ್ದು. ಮೊದಲು ಒಂದು ಫೋನ್ಗೆ ನಲ್ವತ್ತೈದು ಸಾವಿರ ಕೊಟ್ಟು ತೊಗೊಂಡಿದ್ವಿ, ಇವಾಗ ಎರಡು ಫೋನಿದೆ ನಲ್ವತ್ತೈದು ಸಾವಿರ ಆಯಿತು. ಸುಮ್ಮನೆ ವೇಸ್ಟ್ ಆಫ್ ಮನಿ ಅನ್ನಿಸ್ತು. ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗೂ ಕೂಡ. ಗ್ರಾಚಾರ ಅನ್ನೋದು ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಬಂದಾಗಿಂದ ಎರಡು ಮೊಬೈಲು ಹಾಳಾಗಿದೆ. ನಂದೆರಡು, ನಂದು ಶಿವವ್ರದ್ದು ಒಂದೇ ದಿನ ಎರಡು ಮೊಬೈಲ್ ಹೋಯಿತು. ಮತ್ತು ಅದಕ್ಕಿಂತ ಮೊದಲು ಒಂದು ಮೊಬೈಲು, ಟೋಟಲ್ ಮೂರು ಮೊಬೈಲ್ ಹಾಳಾಯಿತು. ಸೊ ಅದಕ್ಕೆ ಡಿಸ್ಪ್ಲೇ ಹಾಕ್ಸ್ಕೊಂಡಿದ್ವಿ, ಬಟ್ ಅದು ಚೆನ್ನಾಗಿ ವರ್ಕ್ ಆಗಲಿಲ್ಲ. ಅದಕ್ಕೆ ಅದನ್ನು ಕೊಟ್ಬಿಟ್ಟು ಬೇರೆದು ಮೊಬೈಲ್ ತೊಗೊಂಡ್ವಿ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ಕಣ್ಣು ಒಂದು ಸ್ವಲ್ಪ ವಾಸಿ ಆಗಿದೆ. ಸೊ ಹಾಗಾಗಿ ಆಚೆ ಬಂದ್ವಿ ಒಂದು ದೇವ್ರ ಮಂಟಪ ತಗೊಳ್ಳೋಣ ಅಂತ. ಆದರೆ ಎಷ್ಟು ಪ್ರೈಸ್ ಹೇಳಿದ್ರು ಅಂತಂದರೆ ನನಗೆ ಅದು ಕೇಳಿದ ತಕ್ಷಣವೇ ಶಾಕ್ ಆಗೋಯಿತು. ಒಂದು ದೇವ್ರ ಮಂಟಪಕ್ಕೆ ಎರಡೂವರೆಯಿಂದ ಮೂರು ಸಾವಿರ, ಇದೊಂದು ಚಿಕ್ಕದಕ್ಕೇ ಸಾವಿರದ ಎಂಟುನೂರು ಎರಡು ಸಾವಿರ ಹೇಳಿದ್ರು. ಬೇರೆ ಕಡೆ ಎಲ್ಲೂ ಸಿಗಲಿಲ್ಲ, ನೋಡೋಣ ಮುಂದೆ ಅಂತ ವಾಪಸ್ ಹೊರಟ್ವಿ.
ಮಾಡ್ಕೋತಿದ್ದೀಯಾ?
ಹ್ಮ್
ಇನ್ ಹೆಂಗೆ ಉಲ್ಟಾ ಹಿಡ್ದು ಮಾಡ್ಕೋ.
ನಿನ್ ತಲೆ ಬುಲ್ಡನೆ ಕಾಣ್ತೈತಲ್ಲ.
ಮಾಡ್ಕೋತಿದ್ದೀಯಾ ತಾನೇ?
ಜಾಸ್ತಿ ಚಾಯ್.
ಹಾಂ, ಮಾಡ್ಕೋ, ಆರಾಮ್ಸೆ ಮಾಡ್ಕೋ.
ಹ್ಮ್ ಇನ್ನೊಂಚೂರು ಸೈಡಿಗೆ ತಳ್ಳಿ.
ಮಾಡ್ಕೊ ಮಾಡ್ಕೊ ನ್ಯೂಸ್ನವರೇ ಮಾಡ್ಕೋತಾರೆ, ಮಾಡ್ಕೋ ಓಪನ್.
ಮಾಡ್ಕತೈತಿ.
ಇದನ್ನ ಹಂಗೆ ಹಾಕು.
ಹಾಗೆ ನೋಡ್ಕೊಳ್ತಾ ಹೊರಡಬೇಕಾದ್ರೆ ಅಲ್ಲಿ ಸ್ಟ್ರೈಕ್ ನಡೀತಾ ಇತ್ತು. ಯಂತ್ರ ಸ್ಟ್ರೈಕ್ ಅಂತ ತುಂಬ ಜನ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಕೋಲ್ಕತ್ತಾದಲ್ಲಿ ಒಬ್ರದ್ದು ಡಾಕ್ಟ್ರು ಅತ್ಯಾಚಾರ ಆಗಿದೆ, ಮೂವತ್ತೊಂದು ವರ್ಷದವ್ರದ್ದು. ಸೊ ಅದ್ರ ಪ್ರಯುಕ್ತ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಮ್ಮನ್ನು ಕೂಡ ಕರೆದ್ರು, ಆದರೆ ನಮಗಿಲ್ಲಿ ಭಾಷೆ ಗೊತ್ತಿಲ್ಲ, ಏನೂ ಇಲ್ಲ. ಸೊ ಹಾಗಾಗಿ ನಾನೇನು ಅಲ್ಲಿಗೆ ಹೋಗಲಿಲ್ಲ.
ತುಂಬ ಸ್ಟ್ರೈಕ್ ಮಾಡ್ತಾನೇ ಇದ್ದಾರೆ. ನೋಡಬೇಕು ಆ ಹೆಣ್ಮಗಳಿಗೆ ಅದು ಯಾವಾಗ ನ್ಯಾಯ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ತುಂಬ ಟ್ರಾಫಿಕ್ ಇತ್ತು, ನಮಗೆ ಎಲ್ಲೂ ಸುತ್ತಾಡೋಕ್ಕಾಗಲಿಲ್ಲ. ಸೊ ಆಲ್ರೆಡಿ ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಮಂಟಪ ಇನ್ನೊಂದು ದಿನ ತೊಗೊಂಡ್ರಾಯಿತು, ಸಂಡೇ ಟೈಮಲ್ಲಿ ಹೋಗೋಣ ಅಂತೇಳ್ಬಿಟ್ಟು ಮನೆ ಕಡೆ ಹೊರಟ್ವಿ. ನೋಡ್ತಾ ಇರ್ಬೋದು ಮತ್ತೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಮತ್ತು ಇಲ್ಲೆಲ್ಲರೂ ಕೂಡ ಅದೇ ಜಸ್ಟಿಸ್ ಫಾರ್ ಮೌಮಿತಾ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ಟ್ರೈಕ್ ಮಾಡ್ತಾ ಇರೋದೆ. ನನಗಂತೂ ನಿಜವಾಗ್ಲೂ ಒಂದು ಕ್ಷಣಕ್ಕೆ ನಾವು ವೀಡಿಯೋ ಮಾಡ್ಕೋತಾ ಇರ್ಬೋದು, ನಮಗದು ಅಸಹ್ಯ ಅನ್ನಿಸ್ಬಿಡ್ತು. ಯಾಕಂತಂದರೆ ನಮ್ಮ ಈ ಸಮಾಜ ಎಲ್ಲಿಗಂಟ ಹೋಗಿ ಮುಟ್ಟಿದೆ ಅಂದರೆ, ಒಬ್ಬರು ಡಾಕ್ಟರ್ ಎಷ್ಟು ಮೈ ತುಂಬ ಬಟ್ಟೆ ಹಾಕೋತಾರೆ, ಆ ಮೈ ತುಂಬ ಬಟ್ಟೆ ಹಾಕೊಳ್ಳೋರ್ಗು ಪ್ರೊಟೆಕ್ಟ್ ಇಲ್ಲ, ಅರ್ಧಂಬರ್ಧ ಬಟ್ಟೆ ಹಾಕೊಳ್ಳೋರ್ಗೂ ಪ್ರೊಟೆಕ್ಟ್ ಇಲ್ಲ. ಮತ್ತು ಹೆಣ್ಮಕ್ಳಂದರೆ ಹೆಂಗೆ ಬದುಕಬೇಕು ಅನ್ನೋದು ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾಯಿಲ್ಲ. ಅಷ್ಟು ಬೇಜಾರಾಗ್ತಾಯಿದೆ ನನಗೆ. ಯಾವ ಥರ ಭಯ ಅಂತಂದರೆ, ನನಗೆ ಮನೆಯಿಂದ ಆಚೆ ಹೋಗ್ಬಿಟ್ಟು ಒಂದು ಹಾಲು ಪ್ಯಾಕೆಟ್ ತಗೊಂಬರೋಕ್ಕೂ ಭಯ ಆಗ್ತಾಯಿದೆ. ನಾನಂತೂ ಮನೆ ಬಿಟ್ಟು ಎಲ್ಲೂ ಆಚೆನೇ ಹೋಗಿಲ್ಲ, ಅಷ್ಟು ಭಯ ಆಗ್ತಾಯಿರೋದು. ನಮ್ಮ ಮನೆ ಈಗ ನಮ್ಮ ಮನೆ ಕೊಟ್ಟಿದ್ದಾರಲ್ಲ, ಆ ಓನರು ಕೂಡ ಹೇಳ್ತಾ ಇರ್ತಾರೆ, ಈ ಏರಿಯಾ ಸ್ವಲ್ಪ ಗಂಡು ಮಕ್ಕಳೆಲ್ಲ ಸರಿಗಿಲ್ಲ, ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಾರೆ, ಔಟ್ಸೈಡ್ ರಾತ್ರಿ ಅಂದಮೇಲೆ ಎಲ್ಲೋ ಔಟ್ಸೈಡೆಲ್ಲ ಹೋಗಬೇಡಿ ಅಂತೇಳಿ. ಹಾಗೆ ಮನೆಗೆ ಬರ್ತಾ ಒಂದು ರಾಖಿ ತೊಗೊಳ್ಳೋಣ ಅಂತ ತಗೋತಾ ಇದ್ದೀನಿ, ನಮ್ಮ ಮನೆ ಓನರ್ಗೆ ಕಟ್ಟೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸದ್ಯಕ್ಕಂತೂ ಯಾರೂ ಇಲ್ಲ, ಊರಲ್ಲಾಗಿದ್ದರೆ ನಮ್ಮ ಅಣ್ಣಂಗಾದ್ರೂ ಪೋಸ್ಟ್ ಮಾಡ್ಬೋದಿತ್ತು, ಅಥವಾ ಹೋಗಿ ಕಟ್ಟಾದರೂ ಬರ್ಬೋದಿತ್ತು. ಇವಾಗ ಸುಮಾರು ವರ್ಷಗಳೇ ಆಯಿತು ನಾನು ಊರಿಗೂ ಹೋಗಿಲ್ಲ, ಯಾರಿಗೂ ರಾಖಿನೂ ಕಟ್ಟಿಲ್ಲ. ಹಾಗಾಗಿ ಈ ಸಲ ಒಬ್ಬರು ಅಣ್ಣ ಸಿಕ್ಕಿದ್ದಾರೆ, ಸೊ ಅವ್ರಿಗೇನೆ ರಾಖಿ ಕಟ್ಟೋಣ, ಯಾರಾದರೆ ಏನು, ನಮಗೆ ಬೇಕಾಗಿರೋದು ಅಣ್ಣನ ಪ್ರೀತಿ ಅಷ್ಟೇ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಹಾಗೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಮಕ್ಳಿಗೆ ತಂದು ಕೊಡೋ ಥರ ಬ್ರೆಡ್ ಆಗಿರ್ಬೋದು ಅಥವಾ ಜಾಮ್ ಆಗಿರ್ಬೋದು, ಹಾಲು ಎಲ್ಲ ಪ್ರತಿಯೊಂದನ್ನು ತಂದು ಕೊಡ್ತಾರೆ. ಅವ್ರಿಗೂ ಕೂಡ ಒಬ್ಬರು ತಂಗಿ ಇದ್ದಾರೆ, ಸೊ ಅವ್ರು ದೂರ ಇದ್ದಾರೆ, ಅವರು ಮುಂಬೈಲೇನೋ ಇದ್ದಾರಂತೆ. ಹಾಗಾಗಿ ಸದ್ಯಕ್ಕೆ ನೀನೇ ನನ್ನ ತಂಗಿ ಅಂತ ಹೇಳ್ತಾ ಇರ್ತಾರೆ. ತುಂಬ ಒಳ್ಳೆಯವರು, ಮಕ್ಕಳಿಲ್ಲ ಅಲ್ವಾ, ನಮ್ಮನ್ನು ಮಕ್ಕಳ ಥರ ನೋಡ್ಕೋತಾರೆ. ಕಣ್ಣು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ನನ್ನ ಮುಖನ ನನಗೇ ನೋಡ್ಕೊಳ್ಳೋಕ್ಕಾಗಲ್ಲ, ಏನಕ್ಕಾದ್ರೂ ಇಲ್ಲಿಗೆ ಬಂದೆ ಅನ್ನೋವಷ್ಟು ಬೇಜಾರಾಗಿ ಹೋಗ್ಬಿಟ್ಟಿದೆ ನನಗಂತೂ. ಸೊ ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮು ನನಗೆ ನನ್ನನ್ನೇ ನಾನು ನೋಡ್ಕೊಳ್ಳೋಕ್ಕೆ ಬೇಜಾರಾಗ್ತಾಯಿರೋದು, ಅಷ್ಟು ಚೇಂಜಸ್ ಆಗಿಬಿಟ್ಟಿದೆ ಫೇಸೆಲ್ಲ. ಸೊ ಮತ್ತೆ ಬೆಳಗ್ಗೆಯಿಂದ ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡಿಕೊಂಡೆ. ಕ್ಯಾಮ್ರಾ ಬೇರೆ ಚೆನ್ನಾಗಿಲ್ಲ, ಆದ್ರೂ ಹೇಗೋ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಂಡೆ. ಮತ್ತು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬಸ್ಸಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಸ್ಸಾರಿಗೆ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಹುರಿಲಿಕ್ಕೆ ಹಾಕ್ಕೊಂಡಿದ್ದೆ. ಅಷ್ಟರೊಳಗೆ ರೈಸ್ ಕೂಡ ಆಯಿತು.
ಒಂದೇ ಟೈಮಲ್ಲಿ ನಾನು ಎರಡೆರಡು ಥರದ ಅಡುಗೆ ಮಾಡಬೇಕು, ಒಂದು ತಿಂಡಿ ಇನ್ನೊಂದು ಅಡುಗೆ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂಚೂರು ಲೇಟಾಗಿ ಬೇರೆ ಎದ್ದೆ. ಇವಾಗ ನಿಮಗೆ ಕಣ್ಣು ಕರೆಕ್ಟಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಬಲಗಡೆದು ಯಾವ ಥರ ಆಗಿದೆ ಅಂತ. ನನ್ನ ಫೇಸ್ ಪೂರಾ ಚೇಂಜ್ ಆಗಿದೆ, ಓಲೆ ಕೂಡ ಕಳೆದೋಗಿದೆ. ಆಮೇಲೆ ಅದು ಮಿರಾಕಲ್ ಥರ ನನಗೆ ಸಿಕ್ತು. ಅದು ಹೇಗೆ ಅಂತಂದರೆ, ಗಣೇಶನ ಪಾದದ ಮೇಲೆ ಆ ಜುಮ್ಕಿ ಇತ್ತು. ನಾನು ಹೂವು ಎಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಸೋಮವಾರ ಎಲ್ಲ ಕ್ಲೀನ್ ಮಾಡೋಕ್ಕೋದೆ. ಆ ಹೂವಿನೊಳಗಡೆ ಆ ಜುಮ್ಕಿ ಸಿಕ್ತು. ಅದು ಹೇಗೆ ಹೋಗಿ ಅಲ್ಲಿ ಬಿತ್ತು ಏನೋ ನನಗೊಂದೂ ಗೊತ್ತಿಲ್ಲ. ನಾವು ಬಿದ್ದಿರೋ ಟೈಮಲ್ಲಿ ಮೊಬೈಲಂತೂ ಹಾಳಾಗೋಯ್ತು, ನನ್ನ ಜುಮ್ಕನೂ ಅಲ್ಲೇ ಬಿದ್ದೋಗಿದೆ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಯಾವ ಥರ ಬಿತ್ತು ಅಂತ ಗೊತ್ತಿಲ್ಲ. ಆದರೆ ದೇವ್ರ ಪಾದದ ಹತ್ರ ಸಿಕ್ಕಿದ್ದು ನಂಗೆ ನಿಜವಾಗ್ಲೂ ಒಂಥರ ಆಶ್ಚರ್ಯ ಅಂತಲೇ ಅನ್ನಿಸ್ತು. ಒಂದು ನಾನೇ ಮುರಿದ್ಬಿಟ್ಟು ತೆಗೆದಿಟ್ಟಿದ್ದೆ, ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು. ಇನ್ನೊಂದು ಮಿಸ್ ಆಗಿತ್ತಲ್ಲ ಅದಕ್ಕೋಸ್ಕರ. ಆಮೇಲೆ ಅದು ಕೂಡ ಸಿಕ್ತು. ಏನೋ ಒಂಥರ ಹೊಸ ಥರ ಅನ್ನಿಸ್ತಾ ಇದೆ ನನಗೆ. ದಿನ ಕ ಯಾವ ಥರ ಕಳೆಯೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಅಥವಾ ನಾನು ಅಲ್ಲಿಗೆ ಪೂರ ಅಡ್ಜಸ್ಟ್ ಆಗಿದ್ನೋ ಅಥವಾ ಇಲ್ಲಿಗೆ ಅಡ್ಜಸ್ಟ್ ಆಗೋಕ್ಕಾಗ್ತಾಯಿಲ್ವೋ ಏನೋ. ಹೆಣ್ಮಕ್ಳಿಗೆ ಎಲ್ರಿಗೂ ಇರೋ ಆಸೆ ಒಂದೇ, ನಾವು ಎಷ್ಟೇ ನಮಗೆ ಏಜ್ ಆದ್ರೂ ಕೂಡ ನಾವು ನೋಡಲಿಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಅಂತ. ನನಗೆ ಯಾವತ್ತೂ ಕೂಡ ನನ್ನ ಕಲರ್ ನಂಗೆ ಮ್ಯಾಟ್ರ್ ಆಗಿಲ್ಲ. ನಂಗೆ ಫೇಸಲ್ಲಿ ಮಾತ್ರ ಒಂದು ಗುಳ್ಳೆ ಆದ್ರೂ ನಂಗೆ ಸಹಿಸೋಕ್ಕಾಗಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಪೂರಾ ಫೇಸೇ ಬ್ಲ್ಯಾಕ್ ಆಗೋಯ್ತು, ಮತ್ತು ಮುಖನೂ ಕೂಡ ಹಾಳಾಗೋಯ್ತು. ನನಗೆ ನಿಜವಾಗ್ಲೂ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡಲಿಕ್ಕೇ ಅಸಹ್ಯ ಅನ್ನಿಸ್ತೈತೆ, ಅಷ್ಟು ಬೇಜಾರಾಗ್ತೈತೆ ನಂಗೆ ಫಸ್ಟ್ ಟೈಮು. ಗೊತ್ತಿಲ್ಲ ನನಗೆ. ಶಿವವ್ರು ಹೇಳ್ತಾರೆ ಏನಕ್ಕೆ ಹಂಗಾಗ್ತೀಯ, ಸ್ವಲ್ಪ ಬಿಸಿಲಿದೆ ಅಲ್ವಾ, ವೆದರ್ ಚೇಂಜ್ ಆಗಿದೆ, ಅದಕ್ಕೋಸ್ಕರ ಆಗುತ್ತೆ ಅಂತ. ಆದರೂ ನನಗೆ ಅದು ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಮತ್ತು ಮೊಬೈಲ್ ಬೇರೆ ಹಾಳಾಗೋಯ್ತು, ಇದು ಹೊಸ ಮೊಬೈಲು, ಇದು ಕ್ಯಾಮ್ರಾ ಅಷ್ಟು ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಮತ್ತು ಗೊತ್ತಿಲ್ಲ ನನಗೆ ಅದರಲ್ಲಿರೋವಂಥ ಎಲ್ಲ ಮೆಮೊರೀಸು ಹೊರಟೋಯ್ತು ನನಗೆ. ಆ ಮೊಬೈಲಲ್ಲಿರುವಂಥ ಫೋಟೋಸ್, ವೀಡಿಯೋಸು ಪೂರ್ತಿ ಏನೇನೋ ಡಾಕ್ಯುಮೆಂಟ್ಸ್ ಇತ್ತು, ಎಲ್ಲ ಹಾಳಾಗೋಯ್ತು. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ನನಗಂತೂ. ಗೊತ್ತಿಲ್ಲ ಇದೆಲ್ಲ ಯಾವಾಗ ಸರಿ ಹೋಗುತ್ತೆ ಅಂತ. ಅವರಿಗೆ ಲಂಚೆಲ್ಲ ರೆಡಿ ಮಾಡಿ, ಟಿಫನ್ ರೆಡಿ ಮಾಡಿ, ಪೂರ ಪ್ಯಾಕ್ ಮಾಡಿ ಅವರನ್ನು ಕೂಡ ಕಳಿಸ್ದೆ. ಅದಾದಮೇಲೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಹಾಗೆ ಆಚೆ ಬಂದೆ. ಒಂದು ತಿಂಗಳಾಯಿತು ಇನ್ನೂ ಇದ್ದು ಜಾಗನೇ ರೆಡಿ ಮಾಡಿಲ್ಲ. ನಮಗಂತೂ ಅವ್ರ ಮನೆ ಒಳಗೆ ಓಡಾಡೋಕ್ಕೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಶಿವು ಅವರು ಶೂ ಎಲ್ಲ ಹಾಕ್ಕೊಂಡು ಓಡಾಡ್ತಾರೆ, ನಾವು ಎಲ್ಲಾರು ಔಟ್ಸೈಡ್ ಹೋಗ್ಬೇಕಂದ್ರೆ ಚಪ್ಪಲೆಲ್ಲ ಹಾಕ್ಕೊಂಡು ಒಳಗೆ ಹೋಗಬೇಕು. ಏನೋ ಒಂಥರ ನಮಗದು ಸರಿ ಬರ್ತಾಯಿಲ್ಲ. ಅದು ಒಂದು ಮನೆಯಲ್ಲಿ ಇಬ್ಬರೂ ಕೂಡ ಒಂದೇ ಬಾಗಿಲಲ್ಲಿ ಓಡಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಬಟ್ ಇಲ್ಲಿ ಯಾವ ಥರ ಸಂಪ್ರದಾಯನೋ ಗೊತ್ತಿಲ್ಲ. ಸೊ ಅದು ಯಾಕೋ ನಮಗೆ ಅದು ಸರಿಯೇ ಬರ್ತಾಯಿಲ್ಲ. ನಾನು ಫಸ್ಟಿಗೆ ಹೇಳಿದ್ದೆ, ಅದು ಎರಡು ಬಾಗಿಲಿದೆ, ಈ ಮನೆ ಬೇಡ ಬೇರೆದು ನೋಡಿ ಅಂತ. ಬಟ್ ಇಲ್ಲಿ ನೋಡಿರೋದ್ರಲ್ಲಿ ಈ ಮನೆಯೇ ಒಂದು ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನಾಗಿದ್ದಿದ್ದು. ಅದರಲ್ಲೂ ಸ್ವಲ್ಪ ಹೊಸ ಮನೆ ಇತ್ತಲ್ಲ, ಹಾಗಾಗಿ ಬಂದ್ವಿ. ಬಟ್ ನೋಡೋಣ ಮುಂದೆ ಹೇಗಾಗುತ್ತೋ ಗೊತ್ತಿಲ್ಲ.
ಕಣ್ಣು ಬೇರೆ ಒಂದು ಡ್ಯಾಮೇಜ್ ಆಗಿದೆ ಬಿದ್ದು, ಕೈಗೂ ಸ್ವಲ್ಪ ಏಟಾಗಿದೆ.
ನನ್ನ ಹಣೆ ಬರನೇ ಸರಿಗಿಲ್ಲ.
ಇವಾಗ ಸ್ವಲ್ಪ ಕಣ್ಣು ಪರವಾಗಿಲ್ಲ, ಒಂಚೂರು ಹುಷಾರಾಗಿದೆ. ಕೈಗೊಂದು ಸ್ವಲ್ಪ ಏಟಾಗಿತ್ತು, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಸದ್ಯ ನಮ್ಮ ಪುಣ್ಯ ಅಷ್ಟರಲ್ಲೇ ಎಲ್ಲ ಮುಗ್ದೋಯ್ತು. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ತುಂಬ ದಿನ ಆಗೋಯ್ತು ಸಬ್ಸ್ಕ್ರೈಬರ್ ಬಂದು, ಅದು ಐದು ಸಾವಿರದ ಐನೂರ ಅರವತ್ತಕ್ಕೆ ಆಗ್ತಾಯಿಲ್ಲ, ಅದು ಬಿಡ್ತಾಯಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಸೊ ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡೋ ಎಲ್ರಿಗೂ thank you so much.